Hi, hello, good morning, welcome back to my YouTube channel ಅಂತ ಹೇಳ್ತಾ ಇವತ್ತಿನ ಲಾಗ್ ಬಂದುಬಿಟ್ಟು ಇವತ್ತು ಅಪ್ಪು ಬಾಸ್ ಬರ್ತಡೇ. ನಾವು ಪ್ರತಿ ವರ್ಷ ಗ್ರ್ಯಾಂಡಾಗೇ ಸೆಲೆಬ್ರೇಟ್ ಮಾಡ್ತೀವಿ. ಅವಾಗೆಲ್ಲ ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಈ ವರ್ಷ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಅಪ್ಪು ಸರ್ ಬರ್ಡೇನ ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ.
ಅದೇ ನೀವು ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರಲ್ಲ. ಓ, ನಿಮ್ ದೇವ್ರಾ?
ಅಪ್ಪು ಬಾಸ್ದು ಬರ್ತಡೇ ಸೆಲೆಬ್ರೇಷನ್ ಇರೋದು ಸಂಜೆ. ಸೊ ಇವಾಗ ನಾವು ಟೆರೆಸ್ ಮೇಲೆ ಬಂದಿದ್ದೀವಿ. ಇಲ್ಲೆಲ್ಲ ಮಕ್ಕಳು ಆಟಾಡ್ತಿದ್ದಾರೆ ಪ್ಲೇ ಗ್ರೌಂಡಲ್ಲಿ, ತೋರಿಸ್ತೀನಿ. ಈ ಸುಬ್ಬ ನೋಡಿ ಇಲ್ಲಿ ಹೆಂಗ್ ಕೂತವನೆ. ಚಾಂದು ಚಾಂದು. ನಮ್ಮ ಅಪ್ಪು ಬಾಸ್ ಬರ್ಡೇ ದಿನ ಮಳೆ ಬರ್ತಾ ಇದೆ. ಮಳೆಗೆ ಕಾಫಿ ಕುಡಿತಿದ್ದೀವಿ. ನಮ್ಮ ಬಾಸ್ ಬರ್ಡೇ ಮಾಡಬೇಕು, ನೋಡಿದ್ರೆ ಮಳೆ ಬರ್ತಾ ಇದೆ. ಏನು ಮಾಡೋದು ಫಂಕ್ಷನ್? ಅಣ್ಣ, ಮಳೆ ಬರ್ತಾ ಇದೆ, ಈಗ ಏನು ಮಾಡೋದು ಫಂಕ್ಷನ್? ಅದು ಏನು ವಿಶೇಷ ಹೇಳಿ? ನಮ್ಮ ಬಾಸ್ ಬರ್ಡೇ ದಿನ ಮಳೆ ಹುಯ್ಸ್ತವ್ರು ನೋಡಿ ಹೆಂಗೆ. ಈ ಥರ ಅವಮಾನ ಹಿಂಗೆ ಇರುತ್ತೆ. ನಾನು ಲಾಗ್ ಮಾಡಕ್ ತೆಗೆದ್ರೆ ಹಿಂಗೆ ಆಡ್ತಾರೆ ನಮ್ಮ ಅಣ್ಣ. ಈ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ಖಂಡಿತವಾಗ್ಲೂ ಎಲ್ಲರೂ ನೋಡಿ, ಮಿಸ್ ಮಾಡ್ಕೋಬೇಡಿ. ಬಾತಿಗೆ ಪ್ರಿಪ್ರೇಷನ್ ನಡೀತಾ ಇದೆ. ವೆಜಿಟೇಬಲ್ ಬಾತ್ಗೆ ಪ್ರಿಪ್ರೇಷನ್ ನಡೀತಾ ಇದೆ. ಸೌಂಡ್ ಇತ್ತು ಅಂತ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಯಶಮ್ಮ, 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 ಏನಾದರೂ ವಾಯ್ಸ್ ಓವರ್ ಕೊಡುವೀರಾ? ವೇಟಿಂಗ್ ಮಾಡ್ತಾ ಇದ್ದೀವಿ, ಡೆಕೋರೇಷನ್ ಮಾಡಬೇಕು. ಮಳೆ ಬಂದಿದೆ, ಹೊರ್ಗಡೆ ಬಾತ್ಗೆ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲೇ ಡೆಕೋರೇಷನ್ ಮಾಡಬೇಕು, ಬಟ್ ಮಳೆ ಬರ್ತಾ ಇದೆ, ನಿಂತ ತಕ್ಷಣ ಮಾಡಬೇಕು. ಅಲ್ಲೇ ನಮ್ಮ ಬಾಸ್ ಫೋಟೋ ಒಂದು ಹಾಕಿದ್ದೀವಿ, ಇಲ್ಲೆಲ್ಲ ಫೋಟೋ ಹಾಕಬೇಕು. ಸೊ ಮಳೆ ಬರ್ತಿದೆ, ನಿಲ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಎಲ್ಲಿಗೆ? ಬಲ್ಮುರಿಗೆ. ಹೌದು, ನಮ್ಮ ಸಿಸ್ಟರೇ ಬಾತ್ ಮಾಡ್ತಾ ಇರೋದು. ಪ್ರತಿ ಸಲ ಅವರೇ ಅಡುಗೆ ಮಾಡೋದು, ನಾವು ತಿನ್ನಕ್ಕೆ ಮಾತ್ರ ಬರೋದು. ಹೋದ ಸಲ ಇಷ್ಟೊತ್ತಿಗೆಲ್ಲ ಡೆಕೋರೇಷನ್ ಮಾಡಾಗಿತ್ತು. ಈ ಸಲ ಮಳೆ ಬರ್ತಾ ಇದೆ. ಸೊ ವೆಯ್ಟ್ ಮಾಡ್ತಾ ಇದೀವಿ ಮಳೆ ನಿಲ್ಲಿ ಅಂದ್ಬಿಟ್ಟು. ನಮ್ಮ ಅಕ್ಕ ಹೆಂಗ್ ಈರುಳ್ಳಿ ಕಟ್ ಮಾಡ್ತಾವ್ರೆ ಅಂತ ತೋರಿಸ್ತಾ ಇದೀನಿ. ಕರ್ದೈತಾ ಗೈಸ್ ಎಲ್ರು? ಇವನು ಚಾಲೆಂಜ್ ಮಾಡ್ತಾವನೆ. ಇವನ್ ತಮ್ಮಂದು ಇವಾಗ ಸೆಕೆಂಡ್ PU exam ನಡೀತೈತೆ. ಅವನು 500 ಮೇಲೆ ತೆಗೆದ್ರೆ ಇವನು ಫೋನ್ ಕೊಡಿಸ್ತೀನಿ ಅಂತ ಹೇಳಿದ್ದ. ಈಗ ಐಫೋನ್ ಕೊಡಿಸ್ತೀನಿ ಅಂತ ನಮ್ಮ ಮುಂದೆ ಹೇಳ್ತವನೆ. 500 ಮೇಲೆ 1 ಮಾರ್ಕ್ಸ್ ತೆಗೆದ್ರು ಇವನು ಐಫೋನ್ ಕೊಡಿಸ್ಬೇಕು. ಪ್ರೂಫ್ಗೆ ನೀವು ಇದ್ದೀರಾ, ನಾನು ಇದ್ದೀನಿ. ಫೋನ್ ಮಾಡು, ಬೇಗ ಮಾಡು. ಈಗ ಅವನ ತಮ್ಮನ ಹತ್ರ ಫೋನ್ ಇಲ್ಲ, ಅವ್ನ ತಮ್ಮನ ಫ್ರೆಂಡ್ಗೆ ಕಾಲ್ ಮಾಡ್ತಾ ಇದೀವಿ.
ಫೋನ್ ಪಿಕ್ ಮಾಡ್ತಾರ, ವೆಯ್ಟ್. ಬರೀ ಒಂದ್ಸತ ಮಳೆ ಊದಿರಕ್ಕೆ ಈ ಥರ. ಡೈಲಿ ಮಳೆ ಊದ್ಬಿಟ್ರೆ ಇನ್ನೆಂಗೋ. ಬಾತಿಗೆ ಈಗ ಇಟ್ಟಿದೀವಿ, ಬಾತ್ ಮಾಡಬೇಕು. ಕೇಳಿಸ್ತಾ ಇತ್ತು ಅಣ್ಣ, ಸಾಂಗ್ ಆಫ್ ಮಾಡಿ. ಬಾತ್ ಮಾಡೋಕ್ಕೆ ಪ್ರಿಪ್ರೇಷನ್ ಆಗಿದೆ, ಇವಾಗ ಬಾತ್ ಮಾಡಬೇಕು. ಮನೆಗೆ ಹೋಗಿ ಬರ್ತೀನಿ ಅಂತ ಹೋದ್ರು. ಹಾಕಿ ನಾವು ಅಣ್ಣವರು ಎಣ್ಣೆ ಹಾಕ್ತಾ ಇದ್ದಾರೆ, I mean sunpure oil ಹಾಕ್ತಾ ಇದ್ದಾರೆ ಅಡುಗೆಗೆ. ನಮ್ಮ ಅಕ್ಕ ಬಂದರು, ನಮ್ಮ ಅಕ್ಕ ಬಂದ್ರು ಬಾತ್ ಮಾಡೋಕ್ಕೆ. ಪಲಾವ್ ಐಟಮ್ ಎಲ್ಲಾನು ಹಾಕೊಳ್ಳಿ. ಇವತ್ತು ಅಪ್ಪು ಸರ್ ಬರ್ಡೇ ಆಗಿರೋದ್ರಿಂದ ಅಲ್ಲಿ ಸಾಂಗ್ ಹಾಕಿದ್ವಿ. ಅದು ಹಾಕಿದ್ರೆ ಕಾಪಿ ರೈಟ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಇಲ್ಲಿ ವೆಜಿಟೇಬಲ್ ಬಾತ್ ಮಾಡ್ತಾಯಿದ್ದೀವಿ. ಆನಿಯನ್ ಹಾಕಿದ್ರು ಇವಾಗ. ಅದಾದಮೇಲಿಂದ ಅಣ್ಣ ಇದು ಮಾಡ್ತಿದ್ದೆ, ಸೌಂಡ್ ಇತ್ತು, ಹಾಗಾಗಿ ಮ್ಯೂಟ್ ಮಾಡಿಬಿಟ್ಟೆ ನಾನು. ಸೊ ಎಲ್ಲ ಥರ ಸೊಪ್ಪು ಇತ್ತು, ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡ್ರು. ಆ್ಯಡ್ ಮಾಡ್ಕೊಂಡು ಫ್ರೈ ಮಾಡ್ಕೊತಾರೆ ಇವಾಗ. ಆಮೇಲೆ ವೆಜಿಟೇಬಲ್ಸ್ ಎಲ್ಲ ಹಾಕಿ ಫ್ರೈ ಮಾಡ್ಕೊತಿದ್ದಾರೆ. ಅದು ನೀಟಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟೆಲ್ಲ ಹಾಕ್ಕೊಂಡ್ರು. ಅದಾದಮೇಲೆ ಟೊಮೆಟೊ ಪೇಸ್ಟ್ ಆ್ಯಂಡ್ ಟೊಮೆಟೊ ಎರಡನ್ನೂ ಆ್ಯಡ್ ಮಾಡಬೇಕು. ನಾನು ಇಟ್ಕೊಂಡು ನಿಂತಿದ್ದೆ, ಹಂಗಾಗಿ ವಿಡಿಯೋ ಮಾಡ್ತಾಯಿದ್ದೆ. ಸೊ ಇವಾಗ ಪೇಸ್ಟ್ ಮತ್ತು ಟೊಮೆಟೊ ಎಲ್ಲ ಹಾಕಿ ಸಾಲ್ಟನ್ನ ಹಾಕ್ತಿದ್ದಾರೆ. ಫೈನಲಿ ಬಾತು ರೆಡಿ ಆಯಿತು. ಆ ಏರಿಯಾದವ್ರು ಎಲ್ಲರೂ ಬಂದು ಪ್ರತಿ ವರ್ಷ ಬಾಸ್ ಬರ್ಡೇನ ಸೆಲೆಬ್ರೇಟ್ ಮಾಡೋದು ತುಂಬಾ ಮಜಾ ಇರುತ್ತೆ, ನೋಡ್ತಾ ಇರಿ.
ಮೇಡಮ್, ಮೊದಲು ನೀವೇ ಹೊಡಿ, ಆಮೇಲೆ ನಾನು ಹೇಳ್ತೀನಿ.
ಒರ್ಸ್ಕತೀಯ ನೀನು?
ಇಲ್ಲ ಇಲ್ಲ.
ಈ ಗೇಮ್ ನಿಮಗೂ ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ, ಕೈ ಕಾಯಿಸೋ ಆಟ ಅಂದ್ಬಿಟ್ಟು. ಅವನ ಕೈ ಅಲ್ಲಾಡ್ತಾನೆ ಇಲ್ಲ ನಾನು ಹೊಡೆದ್ರೆ. ಅವನು ಚಾಲೆಂಜ್ ಕಟ್ಟವನೆ, ನನ್ನ ಕೈಲಿ ಏಟ್ ಹೊಡ್ಸ್ಕೋಬೇಕು, ಹೊಡ್ಸ್ಕೊಳಕ್ಕಾಗಲಿಲ್ಲ ಅಂದರೆ ದುಡ್ಡು ಕೊಡಬೇಕು ಅಂದ್ಬಿಟ್ಟು. ನಾನು ಸರಿ ಅಲ್ವಾ ಅಕ್ಕ ಅಂತ ಹೊಡೆಯಲ್ಲ ಅಂದ್ಬಿಟ್ಟು ನನ್ನ ಆಟ ಮುಗ್ದ್ಬಿಡ್ತು, ನನ್ನ ಚಾನ್ಸು. ಅದಾದಮೇಲೆ ಅವನೊಂದು ಏಟ್ ಹೊಡ್ದ. ಅದು ಮೇ ಬಿ ಕ್ಲಿಪ್ಪಿಂಗ್ಸ್ ಇದೆ ಅನಿಸುತ್ತೆ, ಆ್ಯಡ್ ಮಾಡ್ತೀನಿ ನೋಡಿ. ಎದ್ದು ಒಯ್ತಾನೆ ಇದ್ದೆ, ನನ್ನ ಕೈ ನರನೇ ಊದ್ಕೊಂಡ್ಬಿಟ್ಟಿದೆ. ಅದು ವಿಡಿಯೋ ಪ್ಲೇ ಮಾಡ್ತೀನಿ, ಮುಂದೆ ನೋಡ್ತಾ ಇರಿ.
ಯಾಕೆ ನಾನು ಹಿಡ್ದಿಲ್ವಾ? ನಾನು ಹಿಡ್ದಿಲ್ವಾ? ನನಗೂ ಗೊತ್ತಿಲ್ಲ ಅದು.
ಅದನ್ನ ಸಪ್ರೇಟ್ ಆಗಿ ಹಾಕಿ.
ಸರಿಯಾಗಿ ಹಿಡಿಯಲ್ಲ ಇವಾಗ.
ನೀನು ಉಜ್ಜು ಉಜ್ಜು ಬೇರೆ ಹೊಡಿಬೇಕಾ ಅಲ್ಲಿ?
ಹಾ, ಸೈಡು. ಹಾ. ಹಿಂಗೆ ಎತ್ತುತ್ತಾರೆ ನಿಜ ಅಂತ ನಿಜ ಇಲ್ಲ, ಮೋಸ ಆಯ್ತು.
ಫೋನ್ ಪೇ ಇದೆ, ಏನಾರ ಇದೆ, ಎಲ್ಲ ಇದೆ, ಕಳಿಸಿ. ಒಂದೇ ತರ.
ಈಗ ಸ್ಟಾರ್ಟ್ ಮಾಡಿದ ಆಟನಾ? ನಾನ್ ಕೊಟ್ಬಿಟ್ಮೇಲೆ ಅವಳು ಬಂದು ಪಕ್ಕದ ಒಂದೇಟ್ ಹೊಡೆದೆ ಬಿಡು, ಅದು ಯಾವ ಜೋರಾಗಿ
ಕಾಯ್ಬೇಕದು, ಉಜ್ಬೇಕಂಗೆ.
ನೀನ್ ಉಜ್ಬಿಟ್ಟ?
ಹಾ, ಉಜ್ಜಿದ್ನಲ್ಲ ಆಗ್ಲೇ.
ಅಂಕಲ್.
ಹೊಡೆದ್ರೆ ಇಷ್ಟು ಜನ. ಸಿಂಪಲ್ ಹೇಗೆ?
ಎಂತ ಏಟು ಗೊತ್ತಾ?
ಕ್ಯಾಶ್ ಇಲ್ಲ ಅಂದ್ರೂ ನಡೆಯುತ್ತೆ, ಫೋನ್ ಪೇ ಎಲ್ಲ ಇದೆ. ಅದು ಸಿಂಪಲ್ ಐತೆ.
ಸಿಂಪಲ್ ಏಟಂತೆ.
ಅಲ್ಲಪ್ಪ.
ಒಬ್ಬ 50 ರೂಪಾಯಿ ಕೊಟ್ಬಿಡ್ತೀನಿ, ಹೊಡಿಯಲ್ಲ, ಹೊಡ್ಸ್ಕೊಳಲ್ಲ.
ನಮ್ಮ ಅಪ್ಪಂಗೊಂದು ಹೇಳ್ತೀನಿ ಇವತ್ತಾಗಲ್ಲ.
ಹೇಳ್ಕೊ, ಏನ್ ಬೇಕಾದ್ರೆ ಹೇಳ್ಕೊ ಅಮ್ಮ.
ಹೇಳೋಣ.
ನಿನ್ನಿಂದ ನಾನು ಹೋಗ್ಬಿಟ್ಟು ನಾನು ಹೊಡ್ಸ್ಕೊಬಿಟ್ಟೆ.
ಅದೇ
ಆಯ್ತು, ಕೊಡ್ತೀನಿ ಬಿಡ್ರಪ್ಪ. ಅವಿ ಹೊಡೆದಿದ್ ನನ್ನ ಕೈಗೆ ನರನೇ ನೋಡಿ ಇಲ್ಲಿ ಹೆಂಗ್ ಉತ್ಕೊಬಿಡ್ತು. ನನ್ನ ಕೈ ಊದ್ಕೊಳ್ಳೋ ಮಟ್ಟಕ್ಕೆ ಹೊಡೆದ, ಅದ್ ಯಾವ್ದೋ ಆಟಕ್ಕೆ ಕರೆದ್ಬಿಟ್ಟು.
ಫೈನಲಿ ಬಾತು ರೆಡಿ ಆಗ್ತಾ ಇತ್ತು. ಹಂಗಾಗಿ ಇಲ್ಲೆಲ್ಲ ಹುಡುಗರು ಡ್ಯಾನ್ಸ್ ಮಾಡ್ತಾಯಿದ್ರು. ಅದನ್ನೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ.
ಡ್ಯಾನ್ಸ್ ನಡೀತಾ ಇದೆ ಇಲ್ಲಿ. ಡ್ಯಾನ್ಸ್ ನಿಲ್ಸ್ಬಿಟ್ರು ಡ್ಯಾನ್ಸ್ ಮಾಡೋದನ್ನ. ಹೇಳಮ್ಮ, ಏನೋ ವಾಯ್ಸ್ ಬರ್ತಾ ಇಲ್ಲ, ಬಾ, ಬಾ, ಮಾತಾಡು. ವಾಯ್ಸ್ ಬರ್ತಾ ಇಲ್ಲ, ಅವಳು ಹೋಳಿ ಆಡ್ಬಿಟ್ಟು ನೀರಲ್ಲಿ. ಅಕ್ಕ ಅಂತ ರೆಸ್ಪೆಕ್ಟ್ ಇಟ್ಕೊಂಡು ಹೊಡೆಯಲ್ಲ ಅಂತ ಗೇಮ್ಗೆ ಹೋದ್ರೆ ಎಂತ ರೇಟ್ ಹೊಡೆದಾಗುತ್ತೆ. ಪ್ರಿಯಾ ಬರ್ಲಿ ಈಗ, ಪ್ರಿಯನ್ ಜೊತೆ ಆಡ್ತಾನಂತೆ. ಯಾರು ಹೇಳಿಲ್ಲ ಅವಳಿಗೆ, ಅವಳು ಬರ್ಲಿ ಅಂತ ವೇಟ್ ಮಾಡ್ತಾ ಇದೀವಿ. ಡೆಕೋರೇಷನ್ಗೆ ಪ್ರಿಪ್ರೇಷನ್ ನಡೀತಾ ಇದೆ.
ಆನೆ ಆನೆ, ಹ್ಞೂ, ಅದೇ.
ಅಪ್ಪು ಬಾಸ್ಗೆ
Boss, boss, Appu boss, boss, Appu boss, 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 Appu boss.
ವಾಯ್ಸೇ ಬರ್ತಾ ಇಲ್ಲ, ವಾಯ್ಸ್ ಕೊಡ್ತೀನಿ ಅಂದ್ಬಿಟ್ಟು. ಕರ್ನಾಟಕದ ಜೈ.
ಡೆಕೋರೇಷನ್ ನಡೀತಾ ಇತ್ತು. ನಾನು ಕೇಕ್ ತರೋಕ್ಕೆ ಅಂತ ಹೋದೆ. ಕ್ಲಿಪ್ಪಿಂಗ್ಸ್ ತೊಗೊಳ್ಳಿ, ಹೂವು ಅಲಂಕಾರ ಮಾಡೋದನ್ನೆಲ್ಲ ಅಂತ ಹೇಳಿದ್ರೆ ಯಾರೂ ವೀಡಿಯೋ ಮಾಡ್ಕೊಂಡಿಲ್ಲ. ಆಮೇಲೆ ನನ್ನ ತಮ್ಮ ಚಂದು ಒಂದೇ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದಾನೆ. ಅದನ್ನು ಡೆಕೋರೇಷನ್ ಎಲ್ಲ ಆದಮೇಲೆ ಫೈನಲ್ ಫಿನಿಶಿಂಗ್ದು ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದಾನೆ. ಸೊ ಅದನ್ನೇ ಕಳಿಸಿದ್ದ, ಅದನ್ನೇ ಆ್ಯಡ್ ಮಾಡಿದ್ದೀನಿ. ಸೊ ಫೈನಲಿ ಈ ಥರ ಡೆಕೋರ್ ಮಾಡಿದ್ವಿ. ಸೊ ನಾನು ಕೇಕ್ ತರೋಕ್ಕೆ ಅಂತ ಬೇಕ್ರಿಗೆ ಹೋಗಿದ್ದೆ. ಆ ಕ್ಲಿಪ್ಪಿಂಗ್ಸ್ನ ಇದಾದಮೇಲೆ ಮುಂದೆ ಹಾಕ್ತೀನಿ, ನೋಡ್ತಾ ಇರಿ. ನಾವು ಬಂದಿದ್ದು ನಮ್ಮ ಅಣ್ಣನ ಬೇಕ್ರಿಗೇನೆ. ಬಟ್ ನಾವಿಲ್ಲಿ ಯಾವುದು ಕೇಕ್ ಆರ್ಡ್ರ್ ಮಾಡಿಲ್ಲ. ಒಳಗಡೆ ಇದೆ ನಾವು ಕೇಕ್ ಆರ್ಡ್ರ್ ಮಾಡಿದ್ದು.
ಕೇಕ್ ತಗೊಳಕ್ಕೆ ಬೇಕ್ರಿಗೆ ಬಂದಿದ್ದೀವಿ ಇವಾಗ.
ಇವನ್ ನೋಡಿ, ಬೇಕ್ರಿನ ಇವೊಂದು ಅಂತ ಹೋಗಿ ನಿಂತವನೆ.
ಇಲ್ಲ, ಅದು ಹೆಂಗ್ ನಿಂತ್ಕೋತಾರೆ ಅಂತ ನೋಡ್ತಾ ಇದ್ದೀನಿ.
ಕಾಲಲ್ಲಿ. ಈ ಬೇಕ್ರಿಗೆ ಬರೋದು, ನಮ್ಗೆ ಇಷ್ಟ ಬಂದಿದ್ದೆಲ್ಲ ತಿನ್ನೋದು, ಹೋಗೋದು.
ಕೇಸರಿ ಕಲರ್ ಕೇಕ್ ಎಷ್ಟಣ್ಣ?
ಇಲ್ಲಿರೋ ಖಾರನೆಲ್ಲ ಟೇಸ್ಟ್ ಮಾಡಿಬಿಟ್ಟೆ ನಾನು. ಕರೆಕ್ಟಾಗಿ ಹಾಕು. ಇವತ್ತಿಂದ ಬೇಕ್ರಿ ಕೆಲ್ಸಕ್ಕೆ ಜಾಯಿನ್. ಏ, ಐತೆ ಪೇಸ್ಟ್ರಿ. ಲೋ, ಚೆನ್ನಾಗಿ ಕೆಲಸ ಮಾಡ್ತೀಯ ಕಣೋ. ನಾಳೆಯಿಂದ ಬಂದ್ಬಿಡೋ ಬೇಕ್ರಿ ಕೆಲ್ಸಕ್ಕೆ. ಅಣ್ಣಂಗೆ ಸಪೋರ್ಟ್ ಮಾಡ್ದಂಗೆ ಆಯ್ತದೆ.
ಇನ್ನೊಂದು.
ಇಲ್ಲಿರೋ ಖಾರ ಎಲ್ಲ ಟೇಸ್ಟ್ ಮಾಡಿದೆ, ಇಲ್ಲಿರೋ ಬಿಸ್ಕೆಟ್ ಎಲ್ಲ ಟೇಸ್ಟ್ ಮಾಡಿದೆ ನಾನು.
ಅಣ್ಣ, ವೈಟು ಬ್ಲ್ಯಾಕ್?
ಏ, ಬ್ಲ್ಯಾಕ್ ಅಲ್ಲಿ ಬರ್ಸೋ. ಅಣ್ಣ ನೋಡಿ ಏನು ಐಡಿಯಾ ಕೊಟ್ರು ಗೊತ್ತಾ? ನಗುವಿನ ಒಡೆಯ ಅಂತ ಬರಿತೀನಿ ಅಂದ್ರು. ನಾನು ಅಪ್ಪು ಬಾಸ್ ಅಂತಿದೆ. ಅದಕ್ಕೆ ಅವ್ರು ಬೇಕ್ರಿ ಇಟ್ಟಿರೋದು, ನಾವು ಕಸ್ಟಮರ್ ಇಟ್ಟಿರೋದು ಅಂದ್ರೆ ಅಣ್ಣ ಏನ್ ಡೈ. ಅದಕ್ಕೆ ಅಣ್ಣ ಇಷ್ಟೊತ್ತು ತನಕ ಇಲ್ಲಿ ಬರ್ಬೇಡ, ತಲೆ ತಿಂತಾಳೆ, ಕೇಕ್ ಮಾಡಕ್ ಕೊಡಲ್ಲ ಅಂದ್ರೇನು.
ನಾವು ಆ್ಯಕ್ಚುಲಿ ಕೇಕೆ ಆರ್ಡ್ರ್ ಕೊಟ್ಟಿರಲಿಲ್ಲ. ಕೇಕ್ ಆರ್ಡ್ರ್ ಕೊಡದೆ ಹಾಫ್ ಕೆಜಿ ಮತ್ತು 1 ಕೆಜಿ ಸಿಗುತ್ತೆ, 3 ಕೆಜಿ ಕೇಕ್ ಸಿಗೋಲ್ಲ. ಹೋಗಿದ್ದು 10 ನಿಮಿಷಕ್ಕೆ ಪಟ್ ಪಟ್ ಅಂತ ಕೇಕ್ ಮಾಡಿಕೊಟ್ರು. ಅದು ಕೇಕ್ ಚೆನ್ನಾಗಿರೋದನ್ನೇ ಮಾಡಿಕೊಟ್ರು. ಕೇಕ್ ಟೇಸ್ಟು ಚೆನ್ನಾಗಿತ್ತು. ಹಾಗೆ ನೇಮ್ ಕೂಡ ನೀಟಾಗಿ ಬರ್ಕೊಟ್ರು, ನಗುವಿನ ಒಡೆಯ ಅಂತ ಹೇಳ್ಬಿಟ್ಟು. ಸೊ ಕೇಕ್ನ ಮಾಡಿಸ್ಕೊಂಡು ಅಲ್ಲಿಂದ ಹೋಗೋಷ್ಟರಲ್ಲಿ ಆಲ್ರೆಡಿ ಎಲ್ಲ ಡೆಕೋರೇಷನ್ ಮಾಡಿ ನಮ್ಮ ಕೇಕೋಸ್ಕರ ವೆಯ್ಟ್ ಮಾಡ್ತಾಯಿದ್ರು ಎಲ್ಲರೂ. ಕೇಕ್ ತೊಗೊಂಡು ಹೊರಟ್ವಿ. ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಡೆಕೋರೇಷನ್ ಎಲ್ಲ ಮುಗಿಸಿದ್ರು.
ನಾನು ಕೇಕ್ ತಗೊಂಡು ಬರೋಷ್ಟರಲ್ಲಿ ಡೆಕೋರೇಷನ್ ಎಲ್ಲ ಮುಗಿಸ್ಬಿಟ್ಟವ್ರೆ. ಲಾಗ್ ಅಂತೆ. ನಾನು ಬರೋಷ್ಟಕ್ಕೆ ಡೆಕೋರೇಷನ್ ವಿಡಿಯೋ ಮಾಡ್ಕೊಂಡಿದ್ದೀರಾ? ಹಂಗೆ. ಏ, ಕೂತ್ಕೊಳ್ರು.
ಮಾಡಿ ಮಾಡಿ.
ಇವಾಗ ಸೆಲೆಬ್ರೇಷನ್ ನಡೀತಾ ಇದೆ. ನಾನು ಕೇಕ್ ತರೋಷ್ಟ್ರಲ್ಲಿ ಡೆಕೋರೇಷನ್ ಎಲ್ಲ ಮುಗ್ದೋಗ್ಬಿಟ್ಟಿದೆ. ಅದೆಲ್ಲ ಕ್ಲಿಪ್ಪಿಂಗ್ಸ್ ಬೇರೆಯವ್ರ ಹತ್ರ ಇದೆ, ಆ್ಯಡ್ ಮಾಡ್ತೀನಿ. ಸೊ ನೋಡಿ.
ಪುನೀತ್ ರಾಜ್ಕುಮಾರ್ ಕೆ
ಜೈ! ಓ, ಇನ್ನೊಂದ್ಸಲ
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಜೈ!
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಜೈ!
ಯಾರು ಫೋಟೋ ಹೊಡ್ಕೊಂಡ್ರಲ್ಲ?
ಹಾ, ಹೊಡೆದಾರ.
ಇದು ಎರಡನೇ ಕಾರ್ಯಕ್ರಮ. ಮೊದಲನೇ ಕಾರ್ಯಕ್ರಮ ಅಶ್ವಥ್ ಅವ್ರ ಮಗನ ಜೊತೆ ಇದ್ದೆ, ಶಂಕರ್ ಅಶ್ವಥ್ ಜೊತೆ ಮೈಸೂರಿನಲ್ಲಿ. ಅವರು ನನಗೊಂದು ಮಾತು ಹೇಳಿದ್ರು ಮಾತಾಡ್ತಾ, ಪುನೀತ್ ರಾಜ್ಕುಮಾರ್ ಒಂದು, ಆಮೇಲೆ ಎರಡನೇದು, ಒಬ್ಬ ಮನುಷ್ಯ ದಾನ ಮಾಡಿದ್ರೆ ಒಂದು 2 ವರ್ಷ ಜ್ಞಾಪಕ ಇಟ್ಕೋಬೋದು, 3 ವರ್ಷ ಜ್ಞಾಪಕ ಇಟ್ಕೋಬೋದು. ಈಗ ಪುನೀತ್ ರಾಜ್ಕುಮಾರ್ ಮಾಡಿರೋ ಕೆಲಸ, ಮೈಸೂರಿನ ಚಾಮುಂಡಿ ಬೆಟ್ಟದ ಹತ್ರ ಒಂದು ಅನಾಥಾಶ್ರಮ ಇದೆ, ಅನಾಥ ಮಹಿಳೆಯರ ಆಶ್ರಮ. ಯಾರೋ ಬದುಕಲ್ಲಿ ಕೆಟ್ಟ ಹೆಜ್ಜೆ ಇಟ್ಟಿರ್ತಾರೆ ಅಥವಾ ಅಪ್ಪ ಅಮ್ಮ ನೋಡ್ಕೊಳ್ದೇ ಇರೋರು, ಗಂಡ ನೋಡ್ಕೊಳ್ದೇ ಇರೋರು, ಇಂಥವ್ರನ್ನ ಕರ್ಕೊಂಡೋಗಿ ಸೇರಿಸ್ತಾರೆ. ಸುಮಾರು ಅದನ್ನ ಶಿವರಾಜ್ ಕುಮಾರ್ ಅವರ ಹೆಂಡತಿ ನಡೆಸ್ತಾ ಇದ್ದಾರೆ. ಬಟ್ ಅವರು ಹೇಳ್ತಾರಂತೆ, ಪುನೀತ್ ಏನು ಮಾಡ್ತಿದ್ರು ಗೊತ್ತಿಲ್ಲ ಅಂತ. ಶಿವರಾಜ್ ಕುಮಾರ್ಗೂ ಅದು ನಡ್ಸೋಕೆ ತೊಂದರೆ ಆಗಿದೆ. ಅಂದರೆ 180 ಜನ ಮಹಿಳೆಯರನ್ನ ಸಾಕ್ತಾಯಿದ್ರು. ಅದು ಯಾರಿಗೂ ಗೊತ್ತಿಲ್ಲ, ಮನೆಗೂ ಗೊತ್ತಿಲ್ವಂತೆ ಅದು ನೋಡ್ಕೊತಿದ್ದು. ರಾಜ್ಕುಮಾರು ಪಾರ್ವತಮ್ಮನವ್ರು ಶುರು ಮಾಡಿದ್ದು, ಪುನೀತ್ ರಾಜ್ಕುಮಾರು ಮೇಲ್ವಿಚಾರಣೆ ನಡೆಸ್ತಿದ್ರಂತೆ. ಅಂದರೆ ಒಬ್ಬ ಮನುಷ್ಯ ಬದುಕಿದ ಒಂದು ಇದ್ದು ಹೋದಾಗ ಒಂದು 2 ವರ್ಷ ಜ್ಞಾಪಕ ಮಾಡ್ಕೋಬೋದಷ್ಟೇ. ಬಹುಶಃ ಪುನೀತ್ ರಾಜ್ಕುಮಾರು ನಮಗೆ ಎಷ್ಟು ದಿವಸ ಅದೇನು ಅಂದರೆ, ಪುನೀತ್ ರಾಜ್ಕುಮಾರು ನೇತ್ರದಾನ ಮಾಡಿದ್ದಾರೆ. ನಾವು ಮಾಡೋದು ಸಾಧ್ಯನಾ ನೋಡಬೇಕು. ಈಗ ನಾನು ಈಗಾಗಲೇ ಮಾಡಿದ್ದೀನಿ. ನಾನು ನಮ್ಮ ಕಣ್ಣಿಂದ 4 ಜನಕ್ಕೆ ಕಣ್ಣು ಬರ್ತದೆ, ಕಣ್ಣು ಕಾಣದೇ ಇದ್ದವ್ರಿಗೆ. ಅವರು ನಾವು ಇಲ್ಲದೇ ಇದ್ದಾಗ ಫೋನ್ ಮಾಡಿದ್ರೆ ಬಂದು ಆಸ್ಪತ್ರೆಗೆ ಎತ್ಕೊಂಡು ಹೋಗ್ತಾರೆ ಕಣ್ಣು ತೊಗೊಂಡು. ಇದುವರೆಗೆ ಇಬ್ರಿಗೆ ಹಾಕ್ತಿದ್ರು. ಪುನೀತ್ ರಾಜ್ಕುಮಾರಿಂದ ಕಣ್ಣನ್ನ ಗುಡ್ಡೆನೂ ಹಾಕ್, ಗುಡ್ಡೆ ಪ್ಲಸ್ ಮೂಳೆಗಳು, ಅದು ಇಬ್ಬರಿಗೆ ದೃಷ್ಟಿ ಬರ್ತದಂತೆ. ಈಗ ಇತ್ತೀಚೆಗೆ ಪುನೀತ್ ಹೋದ್ಮೇಲೆ ಗೊತ್ತಾಯ್ತು ಅದು. ನೇತ್ರದಾನ ಮಾಡೋಣ, ಸಾಧ್ಯ ಆದರೆ ನಮ್ಮ ಕೈಲಿ ಎಷ್ಟು ದಾನ ಆಯಿತು ಅಷ್ಟು ದಾನ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಪುನೀತ್ ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ.
ಬರ್ಬೋದಿತ್ತು ಮಕ್ಕಳೆಲ್ಲ. Happy birthday wish ಮಾಡು. ಹಾಡಾಕ್ತಾನೆ. ಮಕ್ಕಳೆಲ್ಲ ಸೈಡ್ ನಿಂತ್ಕೊಳ್ಳಿ ಎಲ್ಲ. ಇರಿ ಇರಿ ಇರಿ, ಬಂದ್ಬಿಡಿ ಚಿಕ್ಕ ಮಕ್ಕಳೆಲ್ಲ. ಬಾ, ಹೋಗ್ಬಾ ಹೋಗ್ಬಾ.
ಪುನೀತ್ ರಾಜ್ಕುಮಾರ್ಗೆ ಪವರ್ ಸ್ಟಾರ್ಗೆ
ಜೈ! ಜೈ! ನಗುವಿನ ಒಡೆಯ ಪುನೀತ್ ರಾಜ್ಕುಮಾರ್ಗೆ ಜೋರಾಗ್.
ಫೈನಲಿ ಕೇಕ್ ಕಟಿಂಗ್ ಎಲ್ಲ ಮಾಡಿಸಿದ್ವಿ. ಚೆನ್ನಾಗಾಯಿತು ಬರ್ತ್ಡೇ ಸೆಲೆಬ್ರೇಷನ್ನು. ನನ್ನ ತಂಗಿ ತೊಗೊಂಡೋಗಿ ಆಮೇಲೆ ಎಲ್ರಿಗೂ ಕೇಕ್ ಕೊಡ್ತಾಯಿದ್ಲು. ಕೇಕ್ ಕೊಟ್ಟಾದಮೇಲೆ ಬಾತ್ ಮಾಡಿಸಿದ್ವಲ್ಲ, ಸೊ ಅದನ್ನು ಹಂಚೋಕೆ ಸ್ಟಾರ್ಟ್ ಮಾಡಿದ್ವಿ ಈಗ.
ನೀವು ಲಾಸ್ಟ್ ಲಾಸ್ಟ್ ಅಲ್ಲಿ ಬರ್ತಾರೆ ಎಲ್ಲ.
ಯಾಕೆ? ಹಾ, ನಾನು ಒಬ್ಳೆ ಫೋನ್ ಹಿಡ್ಕೊಂಡು ಬೈಸ್ಕೊಳತ್ತೆ.
ಲೇಟಾಗಿ ಬರ್ತಾರೆ ಗೈಸ್.
ಫೋನ್ ಹಿಡ್ಕೊಂಡು ಮಾಡ್ಬೇಕು ತಾನೆ ನೀವು?
ಬರ್ತಾರೆ ಗೈಸ್. ನೋಡಿ, ನಾವು ಕಣ್ಣಂತ ಬರ್ತೀವಿ, ನಾವು ವ್ಲಾಗ್ ಮಾಡಲ್ಲ ಏನಿಲ್ಲ.
ನೀರು.
ಇಷ್ಟೆಲ್ಲ ಸೆಲೆಬ್ರೇಷನ್ ಮಾಡ್ತೀವಿ ಅಂದರೆ ಅದಕ್ಕೆ ರಾಜಣ್ಣನೇ ಕಾರಣ. ಪ್ರತಿ ವರ್ಷ ಪ್ರತಿ ವರ್ಷ ಎಲ್ರಿಗೂ ಹೇಳಿ ಬರ್ತಡೇ ಮಾಡೋಣ, ಮತ್ತು ಅಪ್ಪು ಸರ್ದು ಯಾವುದೇ ಫಂಕ್ಷನ್ ಆದರೂ ಫಸ್ಟು ಪ್ರಿಫರೆನ್ಸ್ ಕೊಡೋದೇ ಅಣ್ಣ, ಮಾಡೋಣ ಮಾಡೋಣ ಅಂತ. ಸೊ ಇವತ್ತು ಈ ಫಂಕ್ಷನ್ ನಡೀತಾ ಇದೆ ಅಂದರೆ ಅಣ್ಣನೇ ಮಾಡೋಣ ಅಂತ ಹೇಳಿ ಮಾಡ್ತಾ ಇರೋದು. ಸೊ ತುಂಬಾ ಚೆನ್ನಾಗಾಯಿತು, ಮಾಡಿದ ತಕ್ಕಂಗೆ ಫುಲ್ ಹ್ಯಾಪಿಯಾಗಿ ಎಂಡಿಂಗ್ ಆಯಿತು ಅಂತ ಹೇಳ್ಬೋದು ಬರ್ತಡೇ ಅಪ್ಪು ಸರ್ದು. We love you Appu sir, we miss you, happy birthday. ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಬಟ್ ಅಣ್ಣ ಒಂದು ಹೆಜ್ಜೆ ಮುಂದೆ ಇಡ್ತಾರೆ ಮಾಡೋಣ ಅಂತ ಹೇಳ್ಬಿಟ್ಟು. ಅದರಿಂದ ಫಂಕ್ಷನು ಚೆನ್ನಾಗಿ ನಡೆಯುತ್ತೆ. ಸೊ ಪ್ರತಿ ಒಂದು ಫಂಕ್ಷನ್ ಆದರೂ ಆ ರೋಡಲ್ಲಿರೋ ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಫಂಕ್ಷನ್ ತುಂಬಾ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡಿದ್ವಿ. ಬರ್ಡೇ ಮಾತ್ರ ಸಖತ್ತಾಗಿ ಮಾಡಿದ್ವಿ.
ನಾವೀಗ ತಿಂತಾ ಇದೀವಿ. ಹೊರಗಡೆ ಪ್ರಸಾದ ನಡೀತಾ ಇದೆ, ಹಂಚ್ತಾ ಇದ್ದಾರೆ, ನಾವಿಲ್ಲಿ ತಿಂತಾ ಇದೀವಿ.
ಬಂದಿರೋ ಜನಕ್ಕೆಲ್ಲ ಊಟ ಕೊಟ್ಟು ಫೈನಲಿ ನಾವು ಮತ್ತು ಚಿಕ್ಕ ಮಕ್ಕಳೆಲ್ಲ ಊಟ ಮಾಡ್ಕೊಂಡ್ವಿ. ದೊಡ್ಡವರೆಲ್ಲ ಆಮೇಲೆ ಊಟ ಮಾಡಿದ್ರು. ನಾವು ಊಟ ಮಾಡ್ಬಿಟ್ಟು ಡ್ಯಾನ್ಸ್ ಮಾಡೋಕೆ ಹೋದ್ವಿ.
ಫೈನಲಿ ಅಪ್ಪು ಬಾಸ್ ಅವ್ರದ್ದು ಬರ್ಡೇ ಮುಗೀತು. ಎಲ್ಲರೂ ಊಟ ತಿಂತಾ ಇದೀವಿ. ಬಾತ್ ಹೆಂಗೈತ್ರೋ ಟೇಸ್ಟ್ ಹೇಳ್ರೋ?
ಸೂಪರ್.
ಸಕ್ಕ ನಾ ಮಾಡಿರೋದೇ ನಾನಲ್ವಾ, ಅದಕ್ಕೆ ಸೂಪರ್ ಆಗಿರೋದು.
ಹಾ, ಟ್ರಿಪಲ್ ಫ್ರೀ. ಹಾ.
ಕಾಣಿಸ್ಕೊತಾ ಇರೋದು.
ಸೆಲೆಬ್ರೇಷನ್ ಮುಗೀತು ಗೈಸ್, ಫೈನಲಿ ಸೆಲೆಬ್ರೇಷನ್ ಎಲ್ಲ ಮುಗೀತು. ಹಾಗೆ ಇರಲಿ ಅಂದ್ಬಿಟ್ಟು ಫೋಟೋ ಕ್ಲಿಪ್ಪಿಂಗ್ಸ್ ಹಾಕ್ತೆ.
Jackie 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 Jackie.
ಕುತ್ಕೊಳ್ಳಿ, ಬನ್ನಿ ಇಲ್ಲಿ ಅಕ್ಕ.
ನಮಗಂತೂ ಯಾವುದೇ ಫಂಕ್ಷನ್ ಆದರೂ ಡ್ಯಾನ್ಸ್ ಮಾಡೋದು ಅಂದರೆ ತುಂಬ ಇಷ್ಟ. ಎಲ್ಲ ಫಂಕ್ಷನ್ ಮುಗಿದ್ಮೇಲೆ ಡ್ಯಾನ್ಸ್ ಮಾಡ್ತಾಯಿದ್ವಿ. ಆ್ಯಂಡ್ ಮಕ್ಳ ಜೊತೆ ನಾನು ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದೆ. ಹಂಗೆ ಅಕ್ಕನ ಕರಿಯೋಣ ಅನ್ನೋಷ್ಟರಲ್ಲಿ ಅವ್ರಿಗೆ ಕಾಕ್ರೋಚ್ ಸಿಕ್ಬಿಡ್ತು. ಅದನ್ನ ಇಟ್ಕೊಂಡು ಎಸಿತೀನಿ, ಹಿಂಸೆ ಕೊಟ್ಟರೆ ನನಗೆ ಅಂದ್ಬಿಟ್ಟು ಎತ್ಕೊಂಡು ಬಂದರು. ಸೊ ನಾವಂತೂ ಡ್ಯಾನ್ಸ್ ಮಾಡಿದ್ವಿ, ಬರೋಷ್ಟು ಜನನ ಕರೆದ್ವಿ. ಬಂದವ್ರ ಜೊತೆ ನಾನಂತೂ ಮಕ್ಳ ಜೊತೆ ಸೇರ್ಕೊಂಡು ಡ್ಯಾನ್ಸ್ ಮಾಡಿದೆ ಫುಲ್ಲಾಗಿ. ಅಕ್ಕ ಹಿಡ್ಕೊಂಡು ಬಂದ್ಬಿಟ್ಟು ಎಲ್ರಿಗೂ ಎದುರಿಸ್ತಾ ಇದ್ರು, ಇವಾಗ ಹಂಗೆ ಆಡ್ತಾಯಿರಿ, ಎಲ್ಲ ಮಲಗಿದ್ದಾರೆ, 10 ಗಂಟೆ ಆಗೈತೆ, ಇವಾಗ ಸುಮ್ಮನೆ ನಿಲ್ಲಿಸ್ತೀರಾ ಅಂತ ಹೇಳಿ. ಮೊದಲೇ ಗೊತ್ತಲ್ಲ, 10 ಆದಮೇಲೆ ಎಲ್ಲ ಮಲಗಿಬಿಡ್ತಾರೆ. ಅಕ್ಕ 10 ಗಂಟೆ ಆಗೈತೆ, ಎಲ್ಲ ಮಲಗಿದ್ದಾರೆ, ಇವಾಗ ಸಾಂಗ್ ನಿಲ್ಸಿ ಬರ್ತೀರಾ ಇಲ್ಲ ನನ್ನ ಕಾಕ್ರೋಚ್ ಎಸಿಲ್ಲ ಅಂತ ಇಟ್ಕೊಂಡು ಆಟ ಆಡಿಸ್ತಿದ್ರು. ನಾವಂತೂ ಡ್ಯಾನ್ಸ್ ನಿಲ್ಲಿಸಲೇ ಇಲ್ಲ. ಕೊನೆಗೆ ಟೈಮ್ ಆಯ್ತಲ್ಲ ಅಂದ್ಬಿಟ್ಟು 10ಗೆ ಎಂಡ್ ಮಾಡಿಬಿಟ್ವಿ.
ಡ್ಯಾನ್ಸ್ ಮಾಡಿ ರೋಡ್ ಈ ಥರ ಪರಿಸ್ಥಿತಿಗೆ ತಂದಿಟ್ಟಿದ್ದೀವಿ. ಸಾರಿ ಅಕ್ಕ, ಕ್ಲೀನ್ ಮಾಡ್ಕೊಬಿಡಿ. ಫೈನಲಿ ಅಪ್ಪು ಬಾಸ್ ಬರ್ಡೇ ಮುಗೀತು. ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, I love you, bye, good night.